ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome to Pavan Suni collection. Friends, ಇವತ್ತೊಂದು ಬ್ಯೂಟಿಫುಲ್ ಆಗಿರೋಂಥ ಜಾರ್ಜೆಟ್ ಸೀರೆ ತೋರಿಸ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ನೇವಿ ಬ್ಲೂ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಇದು ಸಿಲ್ವರ್ ನೋಡಿ, ಇದು ಬಾರ್ಡರ್, ಇದು ರನ್ನಿಂಗಲ್ಲಿ ಬ್ಲೌಸ್ ಬರುತ್ತೆ. ಇಲ್ಲಿ ಬಿಗ್ ಬಾರ್ಡರ್ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ಸ್ಮಾಲ್ ಬಾರ್ಡರ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಟೋಟಲ್ ಸೀರೆ ಎಲ್ಲ ಬುಟ್ಟಾಸ್ ಬರುತ್ತೆ, ನೋಡ್ತಾ ಇರ್ಬೋದು ನೀವು. ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಆಗಿರುತ್ತೆ. ನೋಡಿ, ಇದು ಈ ಥರ ಬ್ಲೌಸ್ ಬರುತ್ತೆ. ನೋಡಿ, ಕಾಂಟ್ರಾಸ್ಟಲ್ಲಿ ಇಲ್ಲ, ಇದು ರನ್ನಿಂಗಲ್ಲಿದೆ. ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ. ಇದು ಪಲ್ಲು ಆಗಿರುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇದು ನೆವಿ ಬ್ಲೂ ಸೀರೆ ಆಗಿರುತ್ತೆ. ರನ್ನಿಂಗಲ್ಲೇ ಬ್ಲೌಸ್ ಬರುತ್ತೆ. ಮಾರ್ಕೆಟಲ್ಲೆಲ್ಲ ಪ್ರೈಸ್ ಬಂದ್ಬಿಟ್ಟು 2000, 2800 ಎಲ್ಲ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಈ ಪ್ರೈಸ್ ಬಂದ್ಬಿಟ್ಟು 1870 ರೂಪಾಯಿ ಆಗುತ್ತೆ. ಶಿಪ್ಪಿಂಗು ಒಂದು ಸೀರೆಗೆ 50 ರುಪೀಸ್ ಆಗುತ್ತೆ ಅಷ್ಟೇನೇನು ಜಾಸ್ತಿ ಆಗೋಲ್ಲ ಫ್ರೆಂಡ್ಸ್. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದರಲ್ಲಿ ಲಿಮಿಟೆಡ್ ಸ್ಟಾಕ್ ಇದೆ, ನೋಡ್ತಾ ಇರ್ಬೋದು ನೀವು. ನೋಡಿ, ಇದೊಂದು ಪ್ಯೂರ್ ರೆಡ್, ಇದು ಟೊಮೊಟೊ ರೆಡ್ ಅಂತಲೂ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇದೊಂದು ರಾಣಿ ಪಿಂಕು. ನೋಡಿ, ಬ್ಯೂಟಿಫುಲ್ ಆಗಿದೆ ಕಲರ್. ಇದೊಂದು ಬ್ಲೂ ಕಲರು. 4 ಕಲರ್ಸ್ ಅವೈಲೇಬಲ್ ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ವಾಟ್ಸಪ್ ಮಾಡಿ ಫ್ರೆಂಡ್ಸ್. ನಮ್ಮ ಶಾಪ್ ಇರೋದು ತುಮಕೂರಲ್ಲಿ. ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು ನೀವು. ಈ ವಿಡಿಯೋಸ್ನ ಬೇರೆಯವ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ತುಂಬಾ ಚೆನ್ನಾಗಿದೆ, ನೋಡ್ತಾ ಇರೋ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. 4 ಕಲರ್ಸ್ ಅವೈಲೇಬಲ್ ಅಷ್ಟೇನೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.